ಫ್ರೆಂಡ್ಸ್, ನಾನು ನಮ್ಮ ಅತ್ತೆ ಮನೆಗೆ ಹೋಗಿದ್ದೆ ಅಂತ ಹೇಳಿದ್ನಲ್ಲ, ಅಲ್ಲಿ ಅವ್ರ ಮೊಮ್ಮಗ ಎಷ್ಟು ಕ್ಯೂಟಾಗಿದ್ದಾನೆ ನೋಡಿ. ಆದರೆ ತುಂಬಾ ತೀಟೆ ಮಾಡ್ತಾನೆ ಅವನು. ಕುಂತಲ್ಲಿ ಕುತ್ಕೊಳ್ಳಲ್ಲ, ನಿಂತಲ್ಲಿ ನಿಂತ್ಕೊಳ್ಳಲ್ಲ, ಯಾರೆಲ್ಲಿ ಹೋದರೂ ನಾನು ಬರ್ತೀನಿ ನಾನು ಬರ್ತೀನಿ ಅಂತಾನೆ. ಬರೀ ಕಿತಾಪತಿ ಮಾಡ್ತಿರ್ತಾನೆ. ಏನಾರ ಒಂದು ನಾವೇನು ಹೇಳ್ತೀವಿ, ಈಗ ಅವನಿಗೆ 2 ವರ್ಷ ಆಗಿದೆ, ಎಲ್ಲ ಮಾತಾಡೋಕೆ ಹೋಗ್ತಾನೆ. ನಾವೇನು ಹೇಳ್ತೀವಿ ಎಲ್ಲ ರಿಪೀಟ್ ಮಾತಾಡ್ತಾನೆ. ಇಲ್ಲಿ ಫ್ರೆಂಡ್ಸ್, ಈಗ ನೋಡಿ ಅವನೇ ಹೇಗೆ ಹೇಗೆ ಹಾಡ್ತಾನೆ ಅಂತ ತೋರಿಸ್ತೀನಿ. ಆ ಕಡೆ ಕರ್ಕೊಂಡೋಗು, ಈ ಕಡೆ ಕರ್ಕೊಂಡೋಗು ಅಂತಾನೆ. ಇಲ್ಲೇ ಅವ್ರ ಮನೆ ಹಿಂದೆ ಹತ್ರನೇ ರೈಲ್ವೆ ಸ್ಟೇಷನ್ ಇದೆ ನೋಡಿ ಫ್ರೆಂಡ್ಸ್. ನಾನು ಅಲ್ಲಿ ತೋರಿಸ್ತೀನಿ. ಇವಾಗ ನಾನೊಂದು ಶೂಟ್ ಮಾಡಿದ್ದೀನಿ, 2 ಮುಂಗುಸಿ ಇದೆ ಫ್ರೆಂಡ್ಸ್. ನೋಡಿ ಅವು ಹೇಗೆ ಆಟ ಆಡ್ತಿರ್ತವೆ ಅಂತ ನೋಡಿ. ಝೂಮ್ ಮಾಡಿದ್ದೀನಿ ನೋಡಿ, ನೋಡಿ ಹೆಂಗೆ ಹೋಗ್ತಾ ಇದೆ ಅದು ನೋಡಿ. 2 ಇಲ್ಲೊಂದು ಬಂತು, ಕಾಣಿಸ್ತಿದೆಯಲ್ಲ ನಿಮಗೆ ನೋಡಿ ಹೇಗೆ ಓಡಾಡ್ತಿದೆ ಅಂತಂದು. ನೋಡಿ ಇಲ್ಲೊಂದು ಕಾಣಿಸ್ತಿದೆ ನೋಡಿ, ನೋಡಿ ಹೆಂಗೆ ಓಡೋಗ್ತಾ ಇದೆ. ಅಲ್ಲಿ ಆಗಾಗ ಬರ್ತಾನೆ ಇರುತ್ತಂತೆ ಅವ್ರ ಮನೆ ಹತ್ರ. ದಿನದಲ್ಲಿ ಒಂದು 5-6 ಮುಂಗುಸಿ ಕಾಣಿಸ್ತದಂತೆ ಫ್ರೆಂಡ್ಸ್. ಮುಂಗುಸಿ ನೋಡಿದ್ರೆ ತುಂಬ ಒಳ್ಳೆಯದಂತೆ, ಹೌದಾ ಫ್ರೆಂಡ್ಸ್? ಈಗ ಇಲ್ಲೊಂದು ತೋರಿಸ್ತಿದ್ನಲ್ಲ ಫ್ರೆಂಡ್ಸ್, ಇಲ್ಲೊಂದು ದೊಡ್ಡದಿತ್ತು ಕಾಣಿಸ್ತಿದೆ, ತಡೀರಿ ತೋರಿಸ್ತೀನಿ ಇವಾಗ. ಇಲ್ಲೇ ಕಾಣಿಸ್ತಿದೆ, ಈ ಕಡೆ ಈ ಕಡೆ ಇದೆ, ತಡೀರಿ ತೋರಿಸ್ತೀನಿ. ಈ ಕಡೆ ಬರ್ತಾ ಇದೆ ಈಗ, ಬಂತು ಬಂತು ಬಂತು. ಇಲ್ಲಿ ನೋಡಿ ಕಾಣಿಸ್ತಿದೆಯಲ್ಲ, ಇಲ್ಲೇ ರೈಲ್ವೆ ಸ್ಟೇಷನ್ ಇದು ಧಾರವಾಡದ್ದು. ಅವ್ರ ಮನೆ ಹಿಂದೆನೇ ಇದೆ ಫ್ರೆಂಡ್ಸ್. ಈಗ ಒಂದು ರೈಲ್ ಬರೋ ಸಮಯ ಆಗಿದೆ ಇವಾಗ. ಈಗೊಂದು ರೈಲ್ ಬರುತ್ತೆ ಫ್ರೆಂಡ್ಸ್ ಇವಾಗ. ಅದನ್ನು ನಾನು ಶೂಟ್ ಮಾಡಿದ್ದೀನಿ. ಅಷ್ಟರಲ್ಲಿ ನೋಡಿ ಈಗ ಮತ್ತೆ ಮುಂಗುಸಿ ಆಟ ಆಡ್ತಿರ್ತವೆ ನೋಡಿ. ಇಲ್ಲಿ ನೋಡಿ ಫ್ರೆಂಡ್ಸ್, ಈಗ ಕಾಣಿಸ್ತಿದೆಲ್ಲ ನೋಡಿ, ಇಲ್ಲಿ ನಿಂತಿದೆ, ಓಡಾಡ್ತಿದೆ ನೋಡಿ. ನೋಡಿ ಆ ಕಡೆ ಜಿಗೀತಿವಾಗ ಮತ್ತೆ ಬರುತ್ತೆ ನೋಡಿ ಈಗ.
ಏನಾರ ಸೌಂಡ್ ಮಾಡಿದ್ರೆ ಓಡೋಗ್ಬಿಡುತ್ತೆ. ನೋಡಿ ಕಾಣಿಸ್ತಿದೆಯಲ್ಲ. ನೋಡಿ ಫ್ರೆಂಡ್ಸ್, ಈಗ ಒಂದು ರೈಲ್ ಬರ್ತಾ ಇದೆ ಸ್ಟೇಷನ್ಗೆ. ನೋಡಿ ಫ್ರೆಂಡ್ಸ್, ಇಲ್ಲೇ ಸ್ಟಾಪ್ ಆಗುತ್ತೆ ಅದು. ಯಾವುದೋ ಊರಿಂದ ಬಂತು ಅಂತ ಕಾಣಿಸುತ್ತೆ ಇದು. ಸ್ಟಾಪ್ ಮಾಡ್ತಾನೆ ಫ್ರೆಂಡ್ಸ್ ಇಲ್ಲೇ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ನಿಮಗೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್ ಫ್ರೆಂಡ್ಸ್. ಹೊಸಬ್ರು ಯಾರಾರ ನೋಡ್ತಿದ್ರೆ ಈ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಲೈಕ್ ಮಾಡಿ. ನೋಡಿ ಫ್ರೆಂಡ್ಸ್, ಇಲ್ಲೊಂದು ಬೆಕ್ಕು ಕೂತಿತ್ತು ನೋಡಿ, ಅದು ಏನೋ ನೋಡ್ತಾ ಇದೆ ಅದುವೇ. ಅಲ್ಲಿ ನೋಡಿ ಕೆಳಗೆ ಏನೋ ನೋಡ್ತಾ ಐತೆ. ಈಗ ನೋಡಿ ಸ್ವಲ್ಪ ಈ ಕಡೆ ತಿರುಗುತ್ತೆ. <laughs>